ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Rashmi Marathahalli. ಇವತ್ತಿನ ಸ್ಪೆಷಲ್ ಕೊಂಗುನಾಡು ಸ್ಟೈಲ್ ಮಟನ್ ಬಿರಿಯಾನಿ. ಈ ಮಟನ್ ಬಿರಿಯಾನಿ ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇವತ್ತಿನ ಮಟನ್ ಬಿರಿಯಾನಿ ಅಂತೂ ನಮ್ಮನೇಲಿ ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ನೀವು ಕೂಡ ನಿಮ್ಮನೇಲಿ ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸ್ಕೊಡಿ ಹೇಗೆ ಬಂದಿತ್ತು ಅಂತ. ನೋಡಿ, ತುಂಬಾ ಲೈಟಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಬನ್ನಿ ಈಗ ಯಾವ ರೀತಿ ಮಾಡೋದು ಅಂತ ನೋಡೋಣ.
ಕೊಂಗುನಾಡು ಮಟನ್ ಬಿರಿಯಾನಿ ಮಾಡೋದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು. ಮೊದಲನೇದಾಗಿ ಅರ್ಧ ಕೆಜಿ ಮಟನನ್ನು ತಗೊಂಡಿದ್ದೀನಿ. ಈಗ ಮೇಯ್ನ್ ಇಂಗ್ರೀಡಿಯೆಂಟು ಇದರಲ್ಲಿ ನಾಟಿ ಈರುಳ್ಳಿ. ನಾಟಿ ಈರುಳ್ಳಿಯನ್ನು ನಾನು ಇಲ್ಲಿ 150 ಗ್ರಾಮ್ ಅಷ್ಟು ನಾಟಿ ಈರುಳ್ಳಿಯನ್ನು ಬಿಡಿಸಿ ತೊಳೆದು ಇಟ್ಕೊಂಡಿದ್ದೀನಿ. ಅದಾದ ನಂತರ ಬೆಳ್ಳುಳ್ಳಿ 1.5 ಗೆಡ್ಡೆಯಷ್ಟು ಬೆಳ್ಳುಳ್ಳಿಯನ್ನು ಬಿಡಿಸಿ ಇಟ್ಕೊಂಡಿದ್ದೀನಿ. ಒಂದು 10ರಿಂದ 15 ಹಸಿರು ಮೆಣಸಿನ್ಕಾಯನ್ನು ತಗೊಂಡಿದ್ದೀನಿ. 1 ಇಂಚಷ್ಟು ಶುಂಠಿಯನ್ನು ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸಾಲ್ಟು ಮತ್ತು ಸೋಂಪನ್ನು ತಗೊಂಡಿದ್ದೀನಿ, ಚಕ್ಕೆ, ಲವಂಗ, ಏಲಕ್ಕಿ ಮತ್ತು 1 ಕಪ್ಪಾಗಷ್ಟು ಮೊಸರನ್ನ ತಗೊಂಡಿದ್ದೀನಿ. ಇದಿಷ್ಟು ಐಟಮನ್ನು ನಾವು ಏನಿಲ್ಲಿ ನಾನು ಈ ಪ್ಲೇಟ್ನಲ್ಲಿ ಇಟ್ಟು ತೋರಿಸಿರೋ ಇಷ್ಟು ಐಟಮನ್ನು ನಾವು ನುಣ್ಣಗೆ ಫೈನ್ ಪೇಸ್ಟ್ ಆಗಿ ಮಾಡಿಟ್ಕೋಬೇಕಾಗತ್ತೆ. ಇದರಲ್ಲಿ ಮೊಸರನ್ನ ಸೇರಿಸಬೇಡಿ. ಇದಿಷ್ಟು ಐಟಮನ್ನು ನಾವು ಫೈನ್ ಪೇಸ್ಟ್ ಆಗಿ ಮಾಡಿಕೊಂಡು ಮಟನನ್ನು ಮ್ಯಾರಿನೇಷನ್ ಮಾಡ್ಕೋಬೇಕಾಗತ್ತೆ. ಹಾಗೆ ಆಯಿಲು, ಬಿರಿಯಾನಿ ಐಟಮ್ಸು, ತುಪ್ಪ, ಈರುಳ್ಳಿ, ಒಂದು 2 ಹಸಿರು ಮೆಣಸಿನ್ಕಾಯಿನ ಸ್ಪ್ಲಿಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಜೀರಿಗೆ ಸಾಂಬಾರ್ ರೈಸು. ಇದಿಷ್ಟು ಇದು ಮ್ಯಾರಿನೇಷನ್ ಆದ ನಂತರ ಒಗ್ಗರಣೆಗೆ ಬೇಕಾಗಿರುವಂಥ ಐಟಮ್ಸು. ಬನ್ನಿ ಈಗ ಹೇಗೆ ಮಾಡೋದು ಅಂತ ನೋಡೋಣ. ಈಗ ಮ್ಯಾರಿನೇಷನ್ಗೆ ನಾವೇನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವೋ ಈ ಮಸಾಲೆನ ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಮತ್ತು ಅದ್ರ ಜೊತೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಸೇರಿಸಿ ನಾವು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಮಸಾಲೆಯನ್ನು ಇದಕ್ಕೆ ಸೇರಿಸ್ಕೋಬೇಕು. ಫುಲ್ ಫೈನ್ ಪೇಸ್ಟಾಗಿ ಮಾಡಿ ಇಟ್ಕೊಂಡಿರ್ಬೇಕು. ಈ ಬಿರಿಯಾನಿಯಿಂದ ಏನಪ್ಪ ಬೆನಿಫಿಟ್ಸ್ ಅಂದರೆ, ವಯಸ್ಸಾಗಿರೋರಿಗೆ ಮತ್ತು ಮಕ್ಕಳಿಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನೋಡಿ, ಅದ್ರ ಜೊತೆ 1 ಕಪ್ ಮೊಸರನ್ನು ಸೇರಿಸ್ಕೊಂಡಿದ್ದೀನಿ. ಮಸಾಲೆ ಇರೋದಿಲ್ಲ ಇದರಲ್ಲಿ, ಮಸಾಲೆ ತುಂಬ ಕಡಿಮೆ ಇರುತ್ತೆ. ಆಮೇಲೆ ಈ ಬೇಸಿಗೆಗೂ ಎಲ್ಲರಿಗೂ ಚೆನ್ನಾಗಿರುತ್ತೆ. ಒಂದು ಅರ್ಧ ಗಂಟೆ ಮ್ಯಾರಿನೇಷನ್ ಮಾಡಿಟ್ಕೊಂಡ್ರೆ ಸಾಕಾಗುತ್ತೆ. ಚೆನ್ನಾಗಿ ಪೀಸ್ಗೆ ಮಸಾಲೆ ಹಿಡಿಯೋ ಥರ ಸ್ವಲ್ಪ ಮಿಕ್ಸ್ ಮಾಡಿ ಅರ್ಧ ಗಂಟೆ ಸೈಡ್ಗೆ ಎತ್ತಿಟ್ರೆ ಸಾಕಾಗುತ್ತೆ.
ಇವಾಗ ಇಲ್ಲಿ ಕುಕ್ಕರ್ ಬಿಸಿ ಆಗಕ್ಕೆ ಇಟ್ಕೊಂಡಿದೀವಿ. ಕುಕ್ಕರ್ ಬಿಸಿ ಆಗಿದೆ. ಒಂದೆರಡು ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕೊಳ್ತಾ ಇದ್ದೀನಿ. ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಆಯಿಲು, 2 ಟೇಬಲ್ ಸ್ಪೂನ್ ಅಷ್ಟು ತುಪ್ಪ, 2 ಟೇಬಲ್ ಸ್ಪೂನ್ ಅಷ್ಟು ಆಯಿಲು ಎರಡು ಸೇರಿಸಿದೀವಿ. ಈಗ ಅದೆರಡು ಬಿಸಿ ಆದ್ಮೇಲೆ ಆಯಿಲು ಮತ್ತೆ ತುಪ್ಪ ಎರಡು ಚೆನ್ನಾಗಿ ಬಿಸಿ ಆಗ್ಬೇಕು. ಇವಾಗ ಸ್ಪೈಸಸ್ನ ಸೇರಿಸ್ಕೊತಾ ಇದ್ದೀನಿ. ಆಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ, ಒಂದೆರಡು ಹಸಿರು ಮೆಣಸಿನ್ಕಾಯಿನ ಸ್ಲಿಟ್ ಮಾಡಿ ಇಟ್ಕೊಂಡಿದ್ವಿ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಕಲರ್ ಚೇಂಜ್ ಆಗಬೇಕು, ಅಲ್ಲಿ ತನಕ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಈರುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದಿದೆ. ಇವಾಗ ಸ್ವಲ್ಪ ನಾನು ಫ್ರೆಶ್ ಆಗಿರುವಂತ ಪುದೀನನ ಹಾಕ್ತಾ ಇದ್ದೀನಿ. ಪುದೀನನ ಹಾಕಿದಾದ್ಮೇಲೆ ಈಗ ಮ್ಯಾರಿನೇಷನ್ ಮಾಡಿ ಇಟ್ಕೊಂಡಿದ್ದಂತ ಮಟನ್ ಅನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಇವಾಗ ಇದನ್ನೊಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಅವಾಗಲೇ ಮ್ಯಾರಿನೇಟ್ ಮಾಡುವಾಗ ಉಪ್ಪನ್ನು ಕೂಡ ಹಾಕೊಂಡಿದ್ವಿ. ಆಮೇಲೆ ಮತ್ತೆ ನಾವು ನೀರನ್ನು ಸೇರಿಸಿದ್ಮೇಲೆ ಉಪ್ಪು ನೋಡ್ಕೊಂಡು ಸೇರಿಸ್ಕೋಬಹುದು. ಇವಾಗ ಇದನ್ನ ಒಂದು 5ರಿಂದ 10 ನಿಮಿಷ ಹೀಗೆ ಚೆನ್ನಾಗಿ ಬೇಯೋದಕ್ಕೆ ಬಿಡೋಣ. ಈಗ ಮಟನ್ನು ಬೆಂದು ವಿಜಿಲೆಲ್ಲ ತಗೊಂಡು ಅದು ಪ್ರೆಷರ್ ಹೋಗೋಷ್ಟೊತ್ತಿಗೆ ನಾವೀಗ ಒಂದು ಅರ್ಧ ಗಂಟೆ ಜೀರಿಗೆ ಸಾಂಬಾರ್ ರೈಸನ್ನು ತಗೊಂಡಿದ್ದೀನಿ. ನಾನಿಲ್ಲಿ 2 ಲೋಟ ಅಷ್ಟು ರೈಸನ್ನು ನಾನು ತಗೋತಾ ಇದ್ದೀನಿ. 2 ಲೋಟ ರೈಸನ್ನು ಹಾಕೊಂಡು ಇದನ್ನ ಅರ್ಧ ಗಂಟೆ ನೆನೆಸಿಟ್ಕೊಳ್ಳೋಣ. ಅಷ್ಟೊತ್ತಿಗೆ ಮಟನ್ ಎಲ್ಲ ಬೆಂದು ನಮಗೆ ವಿಜಿಲೆಲ್ಲ ಬಂದು ಪ್ರೆಷರ್ ಎಲ್ಲ ಹೋಗಿ ಅಷ್ಟೊತ್ತಿಗೆ ಕರೆಕ್ಟಾಗಿ ಟೈಮ್ ಸರಿಯಾಗತ್ತೆ. 2 ಲೋಟ ಅಷ್ಟು ರೈಸನ್ನು ತಗೊಂಡಿದ್ದೀನಿ. ಈಗ ಇದನ್ನೊಂದು 3 ಟೈಮ್ಸ್ ಅಕ್ಕಿಯನ್ನ ತೊಳೆದು ಅರ್ಧ ಗಂಟೆ ನೆನೆಯೋದಕ್ಕೆ ಸೈಡ್ಗೆ ಎತ್ತಿಟ್ಕೊಳ್ಳೋಣ. ನೋಡಿ, ಇವಾಗ 5 ನಿಮಿಷ ಮಟನ್ನು ಬೆಂದಿದೆ. ನೋಡಿ, ಇದು ಮಸಾಲೆ ಕಲರ್ ಎಲ್ಲ ಚೇಂಜ್ ಆಗಿದೆ, ಹಸಿ ವಾಸನೆ ಎಲ್ಲ ಹೋಗಿದೆ. ಇವಾಗ ನಾವು 2 ಲೋಟ ಅಕ್ಕಿ ತಗೊಂಡಿದ್ವಲ್ಲ, ಇವಾಗ ನಾನು 4 ಲೋಟ ಅಷ್ಟು ನೀರನ್ನ ಸೇರ್ಸ್ಕೊತೀನಿ.
2 ಗ್ಲಾಸ್ ಅಕ್ಕಿಗೆ 4 ಗ್ಲಾಸ್ ಅಷ್ಟು ನೀರನ್ನ ಹಾಕೋತಾ ಇದ್ದೀನಿ. ಹಾಗೆ ಇವಾಗ ಉಪ್ಪನ್ನು ಕೂಡ ನೋಡ್ಕೊಂಡು ಹಾಕೊಳ್ಳಿ. 4 ಗ್ಲಾಸ್ ನೀರು ಹಾಕೊಂಡು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದು 4ರಿಂದ 5 ವಿಜಿಲನ್ನ ತಗೋಬೇಕಾಗತ್ತೆ. ಯಾಕೆಂದ್ರೆ ಇದು ಮಟನ್ನು ಚೆನ್ನಾಗಿ ಬೇಯಬೇಕು. ಈಗ 5 ವಿಜಿಲ್ ಆಗಿದೆ. ಕುಕ್ಕರ್ ಆಫ್ ಮಾಡಿದ್ದೀನಿ. ನ್ಯಾಚುರಲ್ ಆಗಿ ಪ್ರೆಷರ್ ಹೋಗೋದಕ್ಕೂ ಬಿಟ್ಟಿದ್ದೆ. ನೋಡಿ, ಈಗ ಪ್ರೆಷರ್ ಎಲ್ಲ ಹೋಗಿದೆ. ಕುಕ್ಕರ್ ಲಿಡ್ ಅನ್ನ ಓಪನ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ. ನೋಡಿ, ಮಟನ್ನು ಚೆನ್ನಾಗಿ ಬೆಂದಿದೆ. ಈಗ ಮತ್ತೆ ಸ್ಟವ್ನ ಆನ್ ಮಾಡ್ಕೋತೀನಿ. ಮತ್ತೆ ಈಗ ಸ್ಟವ್ ಆನ್ ಮಾಡಿಕೊಂಡು ನಾವು ಅರ್ಧ ಗಂಟೆ ಅಕ್ಕಿಯನ್ನ ನೆನೆಸಿಟ್ಕೊಂಡಿದ್ವಲ್ಲ, ನೋಡಿ ಈಗ ಅಕ್ಕಿಯನ್ನ ನಾನು ನೀರೆಲ್ಲ ಸೈಡ್ಗೆ ತೆಗೆದು ಈಗ ಅಕ್ಕಿಯನ್ನ ಸೇರಿಸ್ಕೊತಾ ಇದ್ದೀನಿ. ನಾವಿಲ್ಲಿ 2 ಗ್ಲಾಸ್ ಅಕ್ಕಿಗೆ 4 ಗ್ಲಾಸ್ ನೀರನ್ನ ಹಾಕೊಂಡಿದ್ದೀವಿ. ಇದು ಕರೆಕ್ಟ್ ಅದಕ್ಕೆ ಬರುತ್ತೆ. ಇದು ರೈಸು ಜೀರಗ ಸಾಂಬಾರ್ ರೈಸನ್ನ ತಗೊಂಡಿದ್ದೀವಿ ನಾವಿಲ್ಲಿ. ಟೇಸ್ಟು ಈ ರೈಸಿಂದನೇ ಚೆನ್ನಾಗಿ ಬರೋದು, ತುಂಬಾ ಚೆನ್ನಾಗಿ ಬರುತ್ತೆ ಫ್ಲೇವರು. ಆಮೇಲೆ ತುಂಬಾ ರೈಸು ಉದ್ರುದ್ರಾಗೆ ಬರುತ್ತೆ, ಒಂದಕ್ಕೊಂದು ಅನ್ನ ಅಂಟ್ಕೊಂಡಿರಲ್ಲ. ಮತ್ತೆ ಇದು ಸ್ವಲ್ಪ ಕಾಸ್ಟುನು ಜಾಸ್ತಿನೇ ಇರುತ್ತೆ ಇದ್ರದ್ದು. ಇದು 1 kgಗೆ ಒಂದು 145 ರುಪೀಸ್ ಇದೆ. ನಿಮ್ಗೆ ತಗೊಳಕ್ ಆಗಲ್ಲ ಅಂದ್ರೆ ನಾರ್ಮಲ್ ಬಿರಿಯಾನಿ ರೈಸ್ ಬರುತ್ತಲ್ಲ, ಅದನ್ನೇ ತಗೋಬೋದು, ತೊಂದರೆ ಇಲ್ಲ. ನೋಡಿ, ಈಗ ರೈಸನ್ನು ಸೇರಿಸ್ಕೊಂಡಿದ್ದೀನಿ. ಈಗ ಒಂದು 3ರಿಂದ 4 ನಿಮಿಷ ಹೈ ಫ್ಲೇಮಲ್ಲೇ ಬೇಯಿಸ್ಕೋಬೇಕಾಗುತ್ತೆ. ಅದಾದ್ಮೇಲೆ ಸಿಮ್ಮಲ್ಲಿ ಒಂದು 5 ನಿಮಿಷ ಲಿಡ್ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಸಿಮ್ಮಲ್ಲಿ ಇಟ್ಟರೆ ಸಾಕಾಗುತ್ತೆ. ನಾನು ಇಲ್ಲೇನು ವಿಜಿಲ್ ಏನೋ ತಗೊಳ್ಳಲ್ಲ. ಸೊ ನೀವು ವಿಜಿಲ್ ತಗೊಳ್ಳೋದಾದ್ರೆ ಸ್ವಲ್ಪ ಕುದಿ ಬಂದಾದ್ಮೇಲೆ ಲಿಡ್ ಕ್ಲೋಸ್ ಮಾಡಿ ಒಂದು ವಿಜಿಲ್ ತಗೋಬೋದು. ನಾನಿಲ್ಲಿ ವಿಜಿಲ್ ಏನು ತಗೊಳ್ಳಲ್ಲ. ಇದೊಂದು ಸ್ವಲ್ಪ ಕುದಿ ಬಂದ್ಮೇಲೆ ಒಂದು ಅರ್ಧ ನಿಂಬೆ ಹೋಳನ್ನ ನಿಂಬೆ ಜ್ಯೂಸನ್ನ ಸೇರಿಸ್ಕೋಬೇಕಾಗತ್ತೆ. ಒಂದು ಅರ್ಧ ನಿಂಬೆ ಹೋಳಷ್ಟು ನಿಂಬೆ ಜ್ಯೂಸನ್ನ ಸೇರಿಸ್ಕೋತೀನಿ.
ನೋಡಿ, ಈಗ 4 ನಿಮಿಷ ಆಯಿತು. ಫುಲ್ ನೀರೆಲ್ಲ ಕಮ್ಮಿ ಆಗಿದೆ. ರೈಸು ನೀರು ಎಲ್ಲ ಒಂದೇ ಸಮ ಬಂದಿದೆ. ಇವಾಗ ನಾನು ಸ್ಟೌವನ್ನು ಸಿಮ್ಮಲ್ಲಿ ಇಟ್ಕೊಂಡು ದಮ್ ಆಗೋದಕ್ಕೆ ಬಿಡ್ತೀನಿ. ಒಂದು 5 ನಿಮಿಷ ಲಿಡ್ ಕ್ಲೋಸ್ ಮಾಡಿ, ವಿಜಿಲ್ ತಗೊಳ್ಳೋದೇನು ಬೇಡ, ಒಂದು 5 ನಿಮಿಷ ಲಿಡ್ ಕ್ಲೋಸ್ ಮಾಡಿ ಇಟ್ಟರೆ ಸಾಕಾಗತ್ತೆ. ಅದು ಆದಮೇಲೆ ಒಂದು 5 ನಿಮಿಷ ಲಿಡ್ ಕ್ಲೋಸ್ ಮಾಡಿ ಇಟ್ಟಿದ್ದಾದ್ಮೇಲೆ ಮತ್ತೆ 5 ನಿಮಿಷಕ್ಕೆ ಸ್ಟವ್ ಆಫ್ ಮಾಡಿ, ಅದಾದಮೇಲೆ ಒಂದು 10 ನಿಮಿಷ ಬಿಟ್ಟು ಕುಕ್ಕರನ್ನು ಓಪನ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ರೆಡಿ ಆಗಿರುತ್ತೆ ಕೊಂಗುನಾಡು ಸ್ಟೈಲ್ ಬಿರಿಯಾನಿ. 5 ನಿಮಿಷ ಸಿಮ್ಮಲ್ಲಿ ಇಟ್ಟಿದ್ವಿ. ಈಗ ಸ್ಟವ್ ಆಫ್ ಮಾಡಿ 10 ನಿಮಿಷ ಬಿಟ್ಟಿದ್ವಿ. ಕಂಪ್ಲೀಟ್ ಆಗಿ 15 ನಿಮಿಷ ಆಗಿದೆ. ಈಗ ಕುಕ್ಕರ್ ಓಪನ್ ಮಾಡಿದ್ದೀನಿ. ನೋಡಿ, ತುಂಬ ಚೆನ್ನಾಗಾಗಿದೆ.
ತುಂಬ ಅದ್ಭುತವಾಗಿ ಕೊಂಗುನಾಡು ಮಟನ್ ಬಿರಿಯಾನಿ ರೆಡಿಯಾಗಿದೆ. ನೀವು ಕೂಡ ವಿಡಿಯೋನ ನೋಡಿಕೊಂಡು ಒಂದ್ಸರಿ ಮನೆಯಲ್ಲಿ ಕೊಂಗುನಾಡು ಮಟನ್ ಬಿರಿಯಾನಿಯನ್ನು ಟ್ರೈ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ thank you.